ಅವನು ಇದು ತನಕ ಯುದ್ಧದಲ್ಲಿ ಯಾರಿಗೂ ಬೆನ್ನು ತೋರಿಸಿದ್ದಿಲ್ಲ. ಹೌದಾ, ಹಾಗಾದ್ರೆ ನನಗವನ ಬೆನ್ನು ನೋಡಬೇಕು ಅಂತ ಪಾರ್ವತಿ ದೇವಿ ಹೇಳಿದ್ಲಂತೆ. ಸ್ವಲ್ಪ ನನ್ನ ಹಾಗಿನ ಹೆಣ್ಣವಳು, ಸ್ವಲ್ಪ
ಕತೆ ಹೇಳುವಾಗ ಸುಮ್ಮನೆ ಸುಮ್ಮನೆ ಯಾರ್ಯಾರಿಗೆಲ್ಲ ನಿನ್ನನ್ನು ಹೋಲಿಸಬೇಡ.
ಹಾಗೆ ಹೇಳಿದಲ್ಲ. ನಮಸ್ಕಾರ ಮಾಡಿ, ಅಯ್ಯೋ ನಾನು ನಿಮ್ಮ ಭಕ್ತ, ನಾನಿನ್ನ ದಾಸನಯ್ಯ ಅಂತ ಕೈ ಮುಗಿದು ಪೂಜೆ ಮಾಡಿ ಮತ್ತೆ ಎಲ್ಲ ಪಡ್ಕೊಂಡದ್ದು ಹೊರತು ಸಾಹಸದಿಂದ ಪಡ್ಕೊಂಡದ್ದಲ್ವೇ ಅಲ್ಲ.
ಪ್ರಸಂಗ ಪ್ರತಿ ನಿನ್ನ ಅಪ್ಪ ಬರ್ದದ್ದು
ಅಜ್ಜ ಬರ್ತದೆ ಎಂತದಕ್ಕೆ ಎಂತದು
ಅಲ್ಲ, ಎಲ್ಲ ತಿದ್ದಿ ನಿನಗೆ ಬೇಕಾದ ಹಾಗೆಲ್ಲ ಹೇಳ್ತೀಯಲ್ಲ.
ತಿದ್ದಿದಂತದ್ದು ಸರಿ ಉಂಟಾ ಇಲ್ವಾ ಅದು?
ಕಿರಾತಾರ್ಜುನ ಪ್ರಸಂಗ ಏನು ಪ್ರಸಂಗ ಅದು, ಅದನ್ನು ಪೂರ್ತಿ ಅಡಿಮೇಲೆ ಮಾಡ್ತೀಯಲ್ಲ.
ಮತ್ತೆ ಎಂತದ್ದು ಪ್ರಸಂಗ? ಮೊದಲಿದ್ದಂತಹ ಕೌರವ ಇದ್ದಾನಲ್ಲ, ಅವನ ಆಡಳಿತ ಮಾಡಿ ಅವನಿಗೆ ಗೊತ್ತುಂಟು ನಾನು ಉಳಿಯುವುದಿಲ್ಲ ಅಂತ ಗೊತ್ತುಂಟು.
ಹ್ಮ್
ಅದಕ್ಕೋಸ್ಕರವಾಗಿ ಧರ್ಮರಾಜ ಎಲ್ಲ ಅಧಿಕಾರಕ್ಕೆ ಬರುವಾಗ ಇವನು ದೊಡ್ಡ ಸಾಲ ಮಾಡಿ ದೊಡ್ಡ ಹೊಂಡ ಮಾಡಿ ಇಟ್ಟಿದ್ದಾನೆ. ಅದು ಯಾವಾಗಲೂ ಅಷ್ಟೇ, ರಾಜಕಾರಣವೇ ಹಾಗೆ. ಎರಡನೇ ನಾವು ಬರುವುದಿಲ್ಲ ಅಂತ ಆದ್ರೆ ಮೊದಲ ಅಧಿಕಾರದಲ್ಲಿ ಇದ್ದವರು ಒಂದಿಷ್ಟು ಸಾಲ ಮಾಡಿ ಹಾಕುದು, ಆಗ ಎರಡನೇ ಅಧಿಕಾರಕ್ಕೆ ಬಂದವರಿಗೆ ಆ ಹೊಂಡ ಮುಚ್ಚಲಿಕ್ಕೆ ಆಗುತ್ತದೆ.
ಅದು ಹೋಗುವಾಗ
ಆಗ ಏನು ಅಭಿವೃದ್ಧಿ ಮಾಡಲಿಲ್ಲ ಅಂತ ಹೇಳುದು.
ನೋಡು, ಜ್ವಾಲ ಜ್ವಾಲ ಜ್ವಾಲ. ನೀನು
ಓ ಕಂದ, ವರ್ತಮಾನವನ್ನು ತಿಳಿದೇ ಇಲ್ಲಿಯವರೆಗಾಗಿ ಬಂದೆ.
ಅಮ್ಮ ಹಾ ಹ್ಮ್
ಆಹಾ, ಹೃದಯ ತುಂಬಿ ಬಂತು ಮಗನೇ, ಹೃದಯ ತುಂಬಿ ಬಂತು.
ಹೌದಮ್ಮ.
ಹೌದು, ನನ್ನಲ್ಲಿಗೆ ಮದನ ಮಂಜರಿ ಬಂದಳು.
ಹಾ ಹ್ಮ್
ವಿಚಾರವನ್ನು ಅವಳೇ ಹೇಳಿದ್ಲು.
ಹೋ,
ನೀನು ಅವಳು ತಿರುಗಾಡ್ಲಿಕ್ಕೆ ಹೊರಟ್ರಂತೆ.
ನಾನು ಅಪ್ಪನಲ್ಲಿಗೆ ಬಂದೆ, ಅವಳು ನಿನ್ನಲ್ಲಿಗೆ ಬಂದು. ಸರಿ ಆಯ್ತು ಹಾಗಿದ್ರೆ.
ಹೌದೌದೌದು. ಹಾಗೆ ಉಪವನ ತಿರುಗಾಡ್ಲಿಕ್ಕೆ ಹೋದಾಗ ಕುದುರೆಯೊಂದನ್ನು ನೋಡಿದ್ದಂತೆ.
ಹಾ ಹೌದಮ್ಮ.
ಆ ಕುದುರೆಯನ್ನು ಕಟ್ಟಬೇಕು ಅಂತ ಹೇಳಿದ್ಲಂತೆ.
ಹೌದಮ್ಮ.
ನೀನು ಆಗುದಿಲ್ಲ ಹೇಳಿದ್ಯಂತೆ.
ಹೌದು.
ಆಮೇಲೆ ಅವಳು ಹಠ ಹಿಡಿದ್ಲಂತೆ.
ಹೌದು.
ಅವಳ ಮಾತಿಗೆ ಕಟ್ಟು ಬಿದ್ದು ನೀ ಕುದುರೆ ಕಟ್ಟಿದಿ.
ಹ್ಮ್ ಹೌದಮ್ಮ, ಕಟ್ಟಿದ್ದೇನೆ.
ಸಂತೋಷ ಆಯಿತು ಮಗನೇ, ನೀನು ಅಪ್ಪನ ದಾರಿಯಲ್ಲಿ ಇದ್ದೀಯಲ್ಲ, ಹೆಂಡತಿಯ ಮಾತು ಕೇಳಿ ಕುದುರೆ ಕಟ್ಟಿದೆಯಲ್ಲ ಮಗ, ಸಂತೋಷ ಆಯ್ತು.
ಹೌದಾ? ಅಂದ್ರೆ ಹಾ ಸರಿ ಸರಿ.
ಹಾ ಹೌದೌದು, ಕೇಳಬೇಕು.
ಹಾ
ಹೆಂಡತಿಯ ಮಾತನ್ನು ಪ್ರತಿಯೊಬ್ಬನೂ ಕೇಳಬೇಕು.
ಕೇಳಬೇಕು.
ಯಾರು ಹೆಂಡತಿಯ ಮಾತು ಕೇಳುವುದಿಲ್ಲ ಅವನು ಬುದ್ಧಿಯ ಮಾತು ಕೇಳುವುದಿಲ್ಲ ಅಂತ ಅರ್ಥ.
ಹಾ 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 ಹೆಣ್ಣು ಅಂದ್ರೆ ಶಕ್ತಿ ಇದ್ದ ಹಾಗೆ.
ಆ ಕರಣೇಶು ಮಂತ್ರಿ, ಹೌದಲ್ಲ? ಹೌದಪ್ಪ.
ಹಾ ಹ್ಮ್
ಮಾತ್ರವೇ ಅಲ್ಲ, ಎಲ್ಲರೂ ಅವರವರ ಎಲ್ಲರೂ ಹೆಂಡತಿಯ ಮಾತನ್ನು ಕೇಳಲೇಬೇಕು.
ಹ್ಮ್ ಹ್ಮ್
ಆದ್ರೊಂದು ಅವನ ಹೆಂಡತಿಯ ಮಾತು ಕೇಳಬೇಕೇ ಹೊರತು ಪಕ್ಕದ ಮನೆಯವನ ಹೆಂಡತಿಯ ಮಾತು ಕೇಳುವುದಲ್ಲ.
ಹಾ ಹಾ
ಅದಕ್ಕೆ
ಮಗನೇ,
ಅಪ್ಪ,
ಹೆಂಡತಿಯ ಮಾತನ್ನು ಕೇಳಬೇಕು,
ಕೇಳಬೇಕು.
ಹೌದು.
ಅರ್ಥ ಆಯ್ತಾ?
ಮದುವೆ ಆಗುವಾಗ ಬ್ರಾಹ್ಮಣರು ಹೇಳಿದ್ದಾರಪ್ಪ, ಯಾವುದೇ ಕಾರ್ಯವನ್ನು ಮಾಡುವುದಿದ್ರೆ, ದಾನ ಕೊಡುವುದಿದ್ರೆ, ಇನ್ಯಾರಿಗೇನನ್ನಾದರೂ ಕೊಡುವುದಿದ್ರೆ, ಯಾವುದೇ ಒಂದು ದೇವತಾ ಕಾರ್ಯವನ್ನು ಮಾಡುವುದಿದ್ರೆ ಹೆಂಡತಿ ಸಮ್ಮತಿಯನ್ನು ಪಡೆದು ಹೆಂಡತಿಯ ಮಾತನ್ನು ಕೇಳಿಯೇ ಕೊಡಬೇಕು ಅಂತ ಮದುವೆ ಆಗುವ ಕಾಲಕ್ಕೆ ತಾಳಿ ಕಟ್ಟುವ ಮೊದಲು ಬ್ರಾಹ್ಮಣರು ಹೇಳಿದ್ದಾರೆ ನನ್ನಲ್ಲಿ.
ಹಾ, ಇದ್ದರೆ ಹಾ ಇದ್ದರೆ ಹೌದು, ಹಾ ಕೈ ಮುಟ್ಟಬೇಕು.
ಅದನ್ನೇ ಅಮ್ಮ ಹೇಳ್ತಾ ಇದ್ದಾಳಪ್ಪ.
ಹಾ
ಹೆಂಡತಿಯ ಮಾತನ್ನು ಕೇಳಬೇಕು ಮಗ.
ಹಾ, ಅಲ್ಲ ನನಗೆ ಅರ್ಥ ಆಯ್ತು.
ಹೌದಪ್ಪ.
ನಡೆಸಲಿಕ್ಕೆ ಆಗದೇ ಇದ್ರೆ, ಕೇಳಲಿಲ್ಲ ಅಂತ ಹೆಂಡತಿಗೆ ಗೊತ್ತಾಗದಿದ್ರೆ ಆಯ್ತು ಮಾತು.
ಹಾ
ಬಿಡು ಮಗು.
ಹಾ ಹಾ
ಅದರಲ್ಲಿಯೂ ನೀನು ಹಾಗೂ ಅವಳು ಮದುವೆಯಾದ ಹೊಸದರಲ್ಲಿ ತಿರುಗಾಡ್ಲಿಕ್ಕೆ ಹೋದಿಯಂತೆ.
ಹೌದು ಹೌದು.
ಹೌದಾ? ಅವಳ ಮನದಿಚ್ಛೆಯನ್ನು ಈಡೇರಿಸಿಕೊಟ್ಟೆಯಂತೆ.
ಹ್ಮ್ ಹೌದಾ?
ನನಗಿದು ಸಂತೋಷ ಆದದ್ದು. ಕಾಂಚನ ಮೃಗ, ಚಿನ್ನದ ಜಿಂಕೆ ಪ್ರಪಂಚದಲ್ಲಿ ಕಾಣುವುದಕ್ಕೆ ಸಾಧ್ಯ ಇಲ್ಲ ಅಂತ ರಘುರಾಮಚಂದ್ರನಿಗೆ ಗೊತ್ತಿಲ್ವ?
ಹ್ಮ್ ಗೊತ್ತುಂಟು.
ಆದರೂ ಹೆಂಡತಿಯಾದ ಸೀತೆ ಹೇಳಿದಾಗ, ಹಠ ಹಿಡಿದಾಗ ಯಾಕೆ ಮುಂದಾಗಿ ಹೋದ?
ಹ್ಮ್ ಹ್ಮ್
ಹೆಂಡತಿಯ ಮಾತನ್ನು ಈಡೇರಿಸಿಕೊಡುವುದು ಗಂಡನ ಕರ್ತವ್ಯ, ಹೌದಲ್ಲ?
ಹೌದಮ್ಮ, ಹೌದು ಹೌದು.
ಆ ಕಾರಣಕ್ಕಾಗಿ ಮಗು, ನನಗೆ ಹೆಮ್ಮೆ ಅನ್ನಿಸೋದು ಏನು ಗೊತ್ತಾ?
ಹ್ಮ್ ಹಾ ಏನಮ್ಮ?
ಮೊನ್ನೆ ಮೊನ್ನೆ ನಿಮಗೆ ಮದುವೆ ಮಾಡಿಸಿದ್ದೆ.
ಹಾ
ಮದುವೆಯಾಗಿ ಎಷ್ಟು ಕಾಲ ಆಯ್ತು ಎನ್ನುವುದು ಮುಖ್ಯ ಅಲ್ಲ ಮಗ, ಹೆಂಡತಿಗೆ ಗಂಡನಾಗಿ ಎಷ್ಟು ಕಾಲ ಆಯ್ತು ಎನ್ನುವುದು ಮುಖ್ಯ.
ಹೌದಮ್ಮ.
ಅದು ನೀ ಮಾಡಿದೆ ಮಗ, ಅದು ನೀ ಮಾಡಿದೆ.
ಅದು ನಮ್ಮ ಹಿರಿಯರು ಹೇಳ್ತಿದ್ರು, ಒಂದು 4-5 ವರ್ಷ ಇರ್ತದೆ ಹಾಗೆ ಅಂತ.
ಹೇಗೆ?
ಹಾಗೆಲ್ಲ ಪ್ರೀತಿ ಪ್ರೇಮ ಅನುರಾಗ ಒಟ್ಟೊಟ್ಟಿಗೆ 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 ಇರು. ಮೊದಲೆಲ್ಲ ಊಟಕ್ಕೆ ಕೂತ್ಕೊಳ್ಳುವಾಗ ಹೌದೇನೆ ಊಟ ಮಾಡುವನೇನೆ, ಮತ್ತೆ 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 ಹೆಂಡತಿ ಊಟ ಮಾಡಿ ಮಲಗಿದ್ದೇ ಇವನಿಗೆ ಗೊತ್ತಾಗುವುದಿಲ್ಲ.
ಬಿಡು ಮಗ, ಅದಲ್ಲ, ಏನೇ ಇರಲಿ, ಕುದುರೆಯನ್ನು ಕಟ್ಟಿದ ಬಳಿಕ ಯುದ್ಧ.
ಹ್ಮ್ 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 ಯುದ್ಧ.
ನಿಮ್ಮಪ್ಪ ಹೆದರುತ್ತಾ ಇದ್ದಾರೆ, ಯುದ್ಧವಾದರೆ ನಮಗೆ ಬೇಕಾದಂತಹ ಹಾನಿ ಆಗುತ್ತದೆ, ದುಡುಕಿದೆ.
ಹೌದು. ಹ್ಮ್ ಹ್ಮ್ ಮತ್ತೆ?
ಇಲ್ವೇ ಇಲ್ಲ. ನಿನ್ನಪ್ಪ ಹೇಳಿದ್ರಂತೆ ಎಂಥದ್ದು, ಅದೊಂದು ಕುದುರೆಯನ್ನು ಕಟ್ಟಿದ್ರೆ ನಾವು ಯಜ್ಞಕಂಟಕರಾದ ಹಾಗೆ, ಅದಕ್ಕೆ ಪ್ರತಿವಿಧಿಯಾಗಿ ನಾವೊಂದು ಯಜ್ಞ ಮಾಡಬೇಕಾಗುತ್ತದೆ.
ಹ್ಮ್ ಹ್ಮ್ ಹೌದು. ಹೌದು.
ನಾವೆಂಥದ್ದು ವೈದಿಕರು ನಾವು?
ಅಲ್ಲ,
ನಾವು ದ್ವಿಜರು ಹೌದು, ನಾವು ಕ್ಷತ್ರಿಯರು, ನಾವು ಬ್ರಾಹ್ಮಣರಲ್ಲ, ಆ ದ್ವಿಜರಲ್ಲ ನಾವು.
ಹೌದು. ಹ್ಮ್ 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 ಹೌದು, ಉಂಟು.
ಹಾಗಾದ್ರೆ ರಣಯಜ್ಞ ಎನ್ನುವಂಥದ್ದು ಉಂಟ ಹೌದಾ ಹೇಳು? ಹಾಗಾದ್ರೆ ರಣಯಜ್ಞದ ಮುಖೇನವಾಗಿ ಯಾಕೆ ನಾವು ಜಯವನ್ನು ಸಂಪಾದಿಸಬಾರದು?
ಹ್ಮ್ ಹೌದು.
ಯಾರೋ ದೊಡ್ಡವರು ಬಂದಿದ್ದಾರೆ ಎನ್ನುವ ಕಾರಣಕ್ಕೆ ಹೋಗಿ ನಾವು ಅವರಿಗೆ ಕೈ ಮುಗಿದೆವು, ಕಾಲು ಹಿಡಿದೆವು ಅಂತಾದ್ರೆ ನಮಗೆ ಏನು ಗೌರವ ಸಿಗುತ್ತದೆ ಮಗನೇ?
ಹಾ ಹ್ಮ್ ಹಾ, ಅದೌದು.
ಹೌದಾ? ಅಭಿಮಾನ ಕಳೆದು ಕುಳಿತುಕೊಳ್ಳುವುದಲ್ಲ.
ಹ್ಮ್ ಹ್ಮ್
ಈ ಅರ್ಜುನನೇ ಹೇಳಿದ್ದಾನಂತೆ, ಅಹಂ ಕೃಷ್ಣ ರಣೋತ್ಸವ, ನಾನು ಯುದ್ಧ ಅಂತ ಹೇಳಿದರೆ ಹೆಮ್ಮೆ ಪಡುತ್ತೇನೆ.
ಹ್ಮ್ ಹ್ಮ್
ಎಂಥದ್ದು ಪ್ರಪಂಚದಲ್ಲಿ ಅವನಿಗೆ ಮಾತ್ರವದು, ಉಳಿದವರಿಗಲ್ವಾ?
ಹೌದು. ಹ್ಮ್
ಹಾಗಾದ್ರೆ ಅವರು ಮಾತ್ರ ಕ್ಷತ್ರಿಯರಾಗಿರುವುದಾ?
ಹ್ಮ್ ಹ್ಮ್
ನಾವು ಉಳಿದವರು ಕ್ಷತ್ರಿಯತನ ಉಂಟ ಇಲ್ವಾ?
ಹ್ಮ್ ಹ್ಮ್
ಏನು ತೊಂದರೆ ಇಲ್ಲ. ಅವನಿಗೂ ಹಾಗೆ ಬೇಕಾದ ಅವಕಾಶಗಳು ಸಿಗುತ್ತಾ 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 ಅವನನ್ನು ಎಲ್ಲರೂ ಸೇರಿ ಅರ್ಜುನನನ್ನು ದೊಡ್ಡದು ಮಾಡಿದರು.
ಹ್ಮ್ ಹ್ಮ್
ನಮ್ಮ ಮಕ್ಕಳಿಗೆ ನಾವು ಅವಕಾಶ ಕೊಟ್ಟರಲ್ಲ ದೊಡ್ಡದಾಗುವುದು.
ಹೌದೌದು.
ನಮ್ಮ ಮಕ್ಕಳೇನು ಇಲ್ಲ ಮಗ, ಅದು ಅವರೇ ದೊಡ್ಡವರು, ಅವರೇ ದೊಡ್ಡವರ ಮುಂದೆ ಬಿಟ್ಟರೆ ನಮ್ಮ ಮಕ್ಕಳು ಬೆಳೆಯುವುದು ಹೇಗೆ?
ಹ್ಮ್ ಹೌದು.
ಸರಿ ಉಂಟು ಮಗ ನೀ ಮಾಡಿದ್ದು.
ಹೌದಾ?
ಯುದ್ಧ ಆದ್ರೆ ಏನು ತಪ್ಪಲ್ಲ.
ಜ್ವಾಲ,
ಏನು ಸ್ವಾಮಿ,
ಮಕ್ಕಳಿಗೆ ಉಪದೇಶವನ್ನು ಮಾಡಬೇಕಾದವರು ತಂದೆ ತಾಯಿಗಳೇ.
ಒಂದು ಪ್ರೋತ್ಸಾಹ ಕೊಡಬೇಕಾ ಬೇಡವಾ?
ಆದರೆ ಉಪದೇಶ ಮಾಡುವಾಗ ಅವರ ಬದುಕೇ ಸರ್ವನಾಶ ಆಗುವ ಹಾಗೆ ಹೇಳಿಕೊಡಬಾರದು.
ಹ್ಮ್ ಹ್ಮ್ ಹ್ಮ್
ಮಗನೇ, ನೀನು ಚುರುಕಾಗಬೇಕು, ನೀನು ಎಲ್ಲರಂತೆ ಆಗಬೇಕು, ನೀನು ಪ್ರತಿಯೊಂದನ್ನು ಕಲಿಯಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಎಳವೆಯಲ್ಲೇ ಎಲ್ಲ ಕಲಿಸುವುದಲ್ಲ, ಹಂತ ಹಂತವಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಒಂದೊಂದರಲ್ಲೇ ಅವ ಸಿದ್ಧಹಸ್ತನಾದ ಅಂತ ಇದ್ದರೆ ಅವ ಸರಿಯಾದಂತಹ ಒಂದು ಜಾಗಕ್ಕೆ ಬರ್ತಾನೆ.
ಹ್ಮ್ ಹ್ಮ್ ಇದ್ದರೆ ಹ್ಮ್
ಒಟ್ಟು ಮಕ್ಕಳಿಗೆ ಕಲಿಸಬೇಕು ಎನ್ನುವ ಹುಚ್ಚಿನಲ್ಲಿ ಒಂದು 10-12 ವಿದ್ಯೆಯನ್ನು ದಿನಾ ಪಾಠ ಮಾಡುವುದಕ್ಕೆ ಹೋದರೆ
ಹ್ಮ್ ಹ್ಮ್ ಮೊದಲು ಹೇಳಿಕೊಟ್ಟದ್ದು ಕಡೆಗೆ ಹೇಳುವಾಗ ಮರೆಯುತ್ತದೆ.
ಮಕ್ಕಳು ಹುಚ್ಚರಾಗ್ತಾರೆ, ಅವರ ಬೆಳವಣಿಗೆ ನಿಲ್ತದೆ, ಅವರ ಮೆದುಳೊಳಗೆ ಯಾವುದೋ ಒಂದು ಹುಸಿಯಾದದ್ದು ತುಂಬಿಕೊಳ್ಳುತ್ತದೆ.
ಹ್ಮ್ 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 ಹ್ಮ್
ಎಲ್ಲ ಬಣ್ಣವನ್ನು ಮಸಿಯ ಬಣ್ಣ ನುಂಗೀತು ಅಂತ ಒಂದು ಮಾತಿಲ್ವೇನೆ?
ಉಂಟು.
ಹಾಗೆ ಹೆಚ್ಚಾದರೆ ಯಾವುದಾದರೂ ಒಟ್ಟು ಮುದ್ದೆ ಆಗ್ತದೆ ಅಂತ ಲೆಕ್ಕ.
ಹ್ಮ್ ಹ್ಮ್ ಹ್ಮ್
ಹದವಾಗಿ ಹಿತವಾಗಿದ್ದರೆ ಎಲ್ಲವೂ ಒಳ್ಳೆಯದು.
ಮನಸ್ಸಿಗೆ ಪ್ರೇರಣೆ ಕೊಡುವುದು ಅಂತ ಉಂಟು.
ಹೌದು.
ಹರಿಯುತ್ತಿರುವಂಥ ನೀರಿನಲ್ಲಿ ಸಪುರವಾದಂಥ ಒಂದು ಸಂಕ ಉಂಟು, ಸೇತುವೆ ಉಂಟು ಅಂತ ಆದ್ರೆ ಮಗು ಜಾಗೃತಿಯಾಗಿ ಬಾ, ನೀ ಬೀಳುತ್ತಿ ಅಂತ ಹೇಳಿದ್ರೆ ಅವ ಬಿದ್ದೇ ಬಿಡ್ತಾನೆ.
ಹ್ಮ್ ಹ್ಮ್ ಆ ಹ್ಮ್
ಬದಲಾಗಿ ಬಾ ಮಗು, ಧೈರ್ಯದಲ್ಲಿ ಬಾ, ಏನೂ ಆಗುವುದಿಲ್ಲ, ಜಾಗೃತಿಯಾಗಿ ಬಾ ಅಂತ ಹೇಳಿದರೆ ಅವನು ಧೈರ್ಯವಾಗಿ ದಾಟಿಕೊಂಡು ಬರ್ತಾನೆ.
ಹ್ಮ್
ಮನಸ್ಸಿಗೆ ಪ್ರೇರಣೆಯನ್ನು ಸಕಾರಾತ್ಮಕವಾಗಿ ಕೊಡಬೇಕು.
ಹೌದು, ನಾನು ಸಕಾರಾತ್ಮಕವಾಗಿಯೇ ಕೊಟ್ಟದ್ದು.
ಹಾ, ಎಂತದ್ದು ಯುದ್ಧ ಮಾಡುದು ಬೇಡ ಅಂತ ಹೇಳಿಯ?
ಯುದ್ಧ ಮಾಡುವುದು ಬೇಡ ಅಂತಲ್ಲ, ಈ ಯುದ್ಧದಲ್ಲಿ ನಮಗೆ ಸಲ್ಲ.
ಮತ್ತೇನೆಂತದ್ದು? ಏನಪ್ಪ ಅರ್ಜುನ ಹೆತ್ತಿಯು?
ಕೊರಳಭಾರವನ್ನು ತಿಳಿಯದೆ ನಾವು ಹೊರಗೆ ತಲೆ ಕೊಟ್ಟೆವು ಅಂತಾದರೆ
ಆದರೆ ಗೋಣು ಮುರಿಯುತ್ತದೆ.
ಮತ್ತೊಮ್ಮೆ ನಮಗೆ ಹೊರೆ ಹೊರಲಿಕ್ಕೆ ಅವಕಾಶ ಸಿಕ್ಕುವುದಿಲ್ಲ.
ಇಲ್ಲ.
ಜೀವನದಲ್ಲಿ ನಮಗೆ ಎಲ್ಲವೂ ಗೊತ್ತುಂಟು ಅಂತ ಹೇಳಿ ಒಮ್ಮೆಲೆ ಯಾರದ್ದೋ ಬಾಯಿಗೆ ಹೋಗಿ ಬೀಳುವುದಲ್ಲ.
ಹ್ಮ್
ಈ ಕೆಲವು ಸಲ ಹಾಗಾಗ್ತದೆ.
ಹೇಗೆ ನೋಡುವ
ನೋಡಿಯೇ ಬಿಡುವ, ಆ ನೋಡಿದ್ದರಲ್ಲಿ ಮತ್ತೊಮ್ಮೆಗೆ ಪ್ರಯೋಗಕ್ಕೂ ಸಿಕ್ಕುವುದಿಲ್ಲ ಕೆಲವು ಸಲ ಅಂತ.
ಸಾಹಸ ಪ್ರಜ್ಞೆ ಅಂತ ಅದಕ್ಕೆ ಹೇಳುವುದು.
ನೋಡು, ಸಾಹಸ ಯಾರಿಗೂ ಸರಿಯಾದದ್ದೇ.
ಹಾ, ದೇವಸ್ಥಾನದ ಅಂಗಣದಲ್ಲಿ ಒಂದು ದೊಡ್ಡ ಕಲ್ಲು ಗುಂಡಿ ಇರ್ತದೆ.
ಹ್ಮ್
ಜಾತ್ರೆ ದಿವಸದಲ್ಲಿ ಅದನ್ನು ಎತ್ತುವಂತ ಒಂದು ಸ್ಪರ್ಧೆ ಇಡುತ್ತಾರೆ.
ಹೌದು.
ಯಾರು ಅದನ್ನು ಬಲಿಷ್ಠನಾದವನು ಎತ್ತಿ ಹೆಗಲಿಂದ ಆತ ಹಿಂದೆ ಹಾಕುತ್ತಾನೋ ಅವನು ಊರಿನಲ್ಲಿ ಮಾನ್ಯತೆ ಪಡೆಯುತ್ತಾನೆ.
ಹ್ಮ್ ಹ್ಮ್ ಹೌದು.
ಕೆಲವಷ್ಟು ಹುಮ್ಮಸ್ಸಿದ್ದ ಹುಡುಗರು ಮುಂದೆ ಹೋಗುತ್ತಾರೆ.
ಆ
ಆವಾಗ ನಾವೇನು ಪ್ರೋತ್ಸಾಹಿಸಬೇಕು.
ಹ್ಮ್
ಇಲ್ಲ ಇಲ್ಲ, ನಿನ್ನಿಂದ ಆಗ್ಲಿಕ್ಕಿಲ್ಲ, ನಿನಗೆ ಕುತ್ತಿಗೆ ನೋವು ಬಂದಿತ್ತು, ನಿನಗೆ ಸೊಂಟ ನೋವು ಬಂದಿತ್ತು ಅಂತ ಹೇಳಿದ್ರೆ ಯಾರು ಎತ್ತುವುದಿಲ್ಲ.
<laughs> ಕೈಯಲ್ಲಿ ಬೆಣ್ಣೆಯ ಪಸೆ ಉಂಟು ಮಗ, ಇವತ್ತು ನೀನು ಎತ್ತುವುದು ಬೇಡ ಅಂತ ಹೇಳುವುದು ಅವ ಜೀವಮಾನದಲ್ಲಿ ಎತ್ತಬಾರದು ಅಂತಲ್ಲ.
ಹಾ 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 ಹಾ
ನಾನು ಹೇಳಿದ್ದು ಅರ್ಜುನನೊಟ್ಟಿಗೆ ಕಲಹ ಸಲ್ಲ.
ಏನಪ್ಪ, ಅವನು ಒಂದು ತಾಯಿ ಹೆತ್ತ ಮಗ, ಇವನು ನಾನು ಹೆತ್ತ ಮಗ, ಮತ್ತೆ ಅದರಲ್ಲಿ ಎಂತದ್ದು ವಿಶೇಷ?
ಅಲ್ಲಿಯೇ ನೋಡು, ಅಲ್ಲಿಯೇ ನೋಡು, ಅವ ಕುಂತಿ ಹೆತ್ತ ಮಗ, ಇವ ಜ್ವಾಲಾದೇವಿ ಹೆತ್ತ ಮಗ ಉಂಟು.
ತಾಯಿ ಹೆತ್ತ ಮಕ್ಕಳು ಎಂತದ್ದು ಅಷ್ಟೇ, ಎಂತದ್ದು ವಿಶೇಷ? ಅಲ್ಲಿ ಏನು ವಿಶೇಷ ಎಂತದಮ್ಮ? ಎಂತದ್ದು?
ಈ ಅರ್ಜುನನನ್ನು ಪಡೆಯುವುದಕ್ಕಿಂತ ಮೊದಲು ಶಚೀಪುರಂದರರ ಉಪಾಸನೆಯನ್ನು 1 ವರ್ಷಗಳ ಕಾಲ ಪಾಂಡುವು ಕುಂತಿಯು ಮಾಡಿದ್ದರ ಫಲಸ್ವರೂಪ ಅರ್ಜುನ.
ಮೊದಲು ಕಾಲ ಹಾ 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 ವ್ರತ ಮಾಡಿ ಬರೆದಿದ್ದಾರೆ.
ಮೊದಲು 2 ಮಕ್ಕಳನ್ನು ಪಡೆದರು.
ಹ್ಮ್
ಇಲ್ಲದೇ ಇರುವಂತಹ ಒಂದು ಅಶರೀರವಾಣಿ ದೇವವಾಣಿ ಅರ್ಜುನ ಹುಟ್ಟುವಾಗ ಮಾತೆಯ ಮಾತನ್ನು ಈಡೇರಿಸುವ ಮಗ ಅಂತ ಬಂದದ್ದವನಿಗೆ.
ಹ್ಮ್ ಹ್ಮ್ ಈಗ ಕುಂತಿ ತಪಸ್ಸು ಮಾಡಿ 1 ವರ್ಷಗಳ ಪರ್ಯಂತರವಾಗಿ ವ್ರತ ಮಾಡಿ ಅವನನ್ನು ಪಡೆದು.
ಹೌದು.
ನಾನು ಪಡೆಯುತ್ತಿದ್ದೆ, ನಾನು ವ್ರತ ಮಾಡ್ತಿದ್ದೆ, ನೀವು ಬಿಡಬೇಕಲ್ಲ ಸುಮ್ಮನೆ.
ಹ್ಮ್
ಆಗಲ ಅವಸರ ಆಯಿತು. ಈಗ ಅವ ಹಾಗೆ ಮಾಡಿದ್ರೆ ಇವರು ಹೀಗೆ ಮಾಡಿದ್ರೆ ಹೇಳುದು.
ಈಗ ಈಗ ನೀನು ಹೇಳಿದ್ದೆಂಥದ್ದು ಅಂತ,
ನಮ್ಮಪ್ಪ 10 ವರ್ಷ ವ್ರತ ಮಾಡ್ತಾರೆ.
ಎಂಥದ್ದು ಎಂಥದ್ದು
ನೀನು ಹೇಳಿದ್ದೆಂಥದ್ದು ಅಂತ, ವ್ರತ ಮಾಡಿದ್ದೇನೆ ಅಂತಲ್ಲ, ಮಾಡಲಿಲ್ಲ ಅಂತಲ್ಲ.
ಮಾಡ್ಲಿಕ್ಕೆ ನೀವು ಬಿಡ್ಲಿಲ್ಲ ಅಂತ.
ಅದೇ ನಾನು ಹೇಳಿದ್ದು, ಅಲ್ಲಿ ಬಿಟ್ಟಿದ್ದಾರೆ, ನಾನು ಬಿಡಲಿಲ್ಲ, ಬಿಟ್ಟದ್ದರೆದರು ಬಿಡದೇ ಇದ್ದದ್ದು ಬೇಡ ಅಂತ ಹೇಳಿದ್ದು.
ಆ ಆ ಅಲ್ಲ, ಹಾಗೆ ಹೇಳಿದ್ದಲ್ಲ.
ಹ್ಮ್
ಈಗ ವ್ರತ ಮಾಡಿ ಅವರಿಗೆ ವಿಶೇಷವಾದ ದೈವಾನುಗ್ರಹ ಇರಲಿ, ಪುರುಷ ಪ್ರಯತ್ನ ಯಾಕೆ ಮಾಡಬಾರದು?
ಅಯ್ಯೋ,
ಪುರುಷ ಪ್ರಯತ್ನಕ್ಕೆ ದೈವ ಎನ್ನುವಂಥದ್ದು ತಲೆಬಾಗುತ್ತದೆ ಇಲ್ವಾ?
ಬಾಗುತ್ತದೆ.
ಆ
ಉದ್ಯಮ, ಸಾಹಸ, ಧೈರ್ಯ, ಬುದ್ಧಿ, ಶಕ್ತಿ, ಪರಾಕ್ರಮ,
ಷಡತೆ ಮನುಷ್ಯ ಚಿಂತಾಣಂ.
ಆ ಷಡತೆ ಮನುಷ್ಯ ಚಿಂತಾಣಂ.
ಆ
ಮನುಷ್ಯನಾದವ ಅಷ್ಟು ಏರಬೇಕು ಅಂತ ಇದ್ರೆ ಸಪ್ತಮಂ ದೈವಬಲ, ಅಲ್ಲಿರುವುದು ಕೃಷ್ಣ.
ಇದ್ದರೆ
ಇಲ್ಲಿ ಅಲ್ಲ.
ಏನಾಯ್ತು ಅಲ್ಲಿದ್ರೆ?
ಅರ್ಜುನನಿಗೆ ಓರಗೆಯವನಾಗಿ, ಅರ್ಜುನನಿಗೆ ಭಾವನೆಂಟನಾಗಿ, ಅರ್ಜುನನಿಗೆ ಬೋವನಾಗಿ ಇರುವವ ಕೃಷ್ಣ.
ಅದಕ್ಕೇನೀಗ? ಅದಕ್ಕೆ
ಕೃಷ್ಣನಂತಹ ಮಹತ್ತರವಾದ ಒಂದು ಅದ್ಭುತವಾದ ಶಕ್ತಿ ಅರ್ಜುನನನ್ನು ಗೆಲ್ಲಿಸುವುದಕ್ಕಾಗಿಯೇ ಇರುವವ, ಪಾಂಡವ ಸ್ಥಾಪನಾಚಾರ್ಯನಾಗಿ ನಿಂತವ. ಎಷ್ಟು ಪ್ರಸಂಗ ಬೇಕು!
ಅಲ್ಲ ಮಗ,
ಸೋತ ಅರ್ಜುನನನ್ನು ಗೆಲ್ಲಿಸಿದ ಕೃಷ್ಣ.
ಈಗ ಕೃಷ್ಣ ಅವರ ಜೊತೆಲಿದ್ದರಿಂದ ಅರ್ಜುನ ಗೆದ್ದ.
ಹೌದು.
ಮಗು, ಇದೇ ಮೊನ್ನೆ ಮೊನ್ನೆ ಮಹಾಭಾರತದ ಯುದ್ಧ ಆಗುವ ಕಾಲದಲ್ಲಿ ಅರ್ಜುನ ಎರಡು ಸೇನೆಯನ್ನು ನೋಡಿಕೊಂಡು ಕೈಕಾಲು ಗಡಗಡ ನಡುಗೆ ಜ್ವರ ಬಂದಿದೆ ಅವನಿಗೆ.
ಅಮ್ಮ,
ಅಯ್ಯೋ ನಾನು ಯುದ್ಧ ಮಾಡುವುದಿಲ್ಲ ಕೃಷ್ಣ, ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿದ್ದಾನೆ. ಆಗ ಕೃಷ್ಣ ಗೀತಾಮೃತವನ್ನು ಉಪದೇಶ ಮಾಡಿದ. ಹೇಳಿದ, ನಿನ್ನ ಕರ್ತವ್ಯಂ ಕುರು, ಫಲವನ್ನು ಅಪೇಕ್ಷಿಸಬೇಡ, ನಿನ್ನ ಕರ್ತವ್ಯವನ್ನು ನೀನು ಮಾಡು ಅಂತ ಹೇಳಿದ. ಏನ್ ಹೇಳಿದ್ದಾನೆ? ಸ್ವಧರ್ಮೇ ನಿಧನ ಶ್ರೇಯ. ಹೌದಲ್ಲ?
ಹೌದು.
ಅದು ಕೇವಲ ಅರ್ಜುನ ಒಬ್ಬನಿಗೆ ಹೇಳಿದಷ್ಟೇ ಅಲ್ವಲ್ಲ, ಪ್ರತಿಯೊಂದು ವರ್ಣದವರೂ ಕೂಡ ಅವರದ್ದಾದಂತಹ ಸ್ವಧರ್ಮಗಳಲ್ಲಿ ಮುಂದುವರಿದರೆ ಆಗ ದೈವ ಬಲ ಎನ್ನುವಂಥದ್ದು ಖಂಡಿತ ಉಂಟು. ಯುದ್ಧ ಎನ್ನುವಂಥದ್ದು ಕ್ಷತ್ರಿಯರಿಗಿರುವುದು ಹೌದಾ ಅಲ್ವಾ?
ಏನು ಸ್ವಧರ್ಮ ಇಲ್ಲಿ?
ಮತ್ತೆ ನಮ್ಮ ಯುದ್ಧವೇ ಕ್ಷತ್ರಿಯ ಪಂಥ.
ಅಲ್ಲ, ಕೃಷ್ಣ ಗೀತೋಪದೇಶವನ್ನು ಮಾಡುವಾಗ ಅರ್ಜುನನಿಗೆ ಏನಾಗಿ ಹೇಳಿದ, ಯಾಕಾಗಿ ಹೇಳಿದ, ಯಾವ ಸಂದರ್ಭಕ್ಕಾಗಿ ಹೇಳಿದ, ನಡೆಯುವ ಯುದ್ಧ ಯಾವುದು ಅಂತ ವಿಸ್ತರಿಸಿದ.
ಅವ ಲೋಕ ಈಗ ಅರ್ಜುನ ಒಬ್ಬನಿಗೆ ಹೇಳಿದಲ್ಲ, ಗೀತಾಮೃತ ಲೋಕಕ್ಕೆ ಇರುವಂಥದ್ದಲ್ವ?
ಅಲ್ಲಲ್ಲ, ಲೋಕಕ್ಕೆ ಹೇಳಿದ್ದು, ಲೋಕಕ್ಕೆ ಹೇಳಿದ್ದು.
ಹಾಗಾದ್ರೆ ನಾವು ಅದನ್ನು ಬಳಸಿಕೊಂಡ್ರೆ ತಪ್ಪೇನು?
ಸ್ವಧರ್ಮದಲ್ಲಿ ನಿನ್ನದ್ದಾದಂತಹ ಶ್ರೇಯಸ್ಸನ್ನು ಕಾಣು.
ಹೌದು, ಈಗ ಸ್ವಧರ್ಮ ಯುದ್ಧ ಮಾಡುವಂಥದ್ದು ಕ್ಷತ್ರಿಯ ಧರ್ಮ.
ಏನು ಸ್ವಧರ್ಮ? ಯಾಕೆ ಯುದ್ಧ? ಯಾಕೆ ಯುದ್ಧ?
ಮತ್ತೆ ಅವರು ಬರ್ತದೆಂತದಕ್ಕೆ? ಬಲ್ಪುಳ್ಳವರು ಕಟ್ಟಿ ಕಾದುವುದು ಯಾಕೆ ಬರ್ತದೆಂತದಕ್ಕೆ?
ನೋಡು ಜ್ವಾಲ, ಬರ್ದಿದ್ದಾರೆ ಅಂತ ಓದಿದವರೆಲ್ಲ ಪುರೋಹಿತರಾಗುವುದಿಲ್ಲ.
ಎಂತದ್ದು? ಆಹಾ,
ಮಾರ್ಗದ ಬದಿಯಲ್ಲಿ ಮಂತ್ರಪುಸ್ತಕ ಸಿಗ್ತದೆ ಅಂತ ಓದಿದವರಿಗೆಲ್ಲ ದೇವರ ಗುಂಡದೊಳಗೆ ಹೋಗ್ಲಿಕ್ಕೆ ಬರುವುದಿಲ್ಲ.
ಅದಕ್ಕೆ ಸ್ವರಸ್ಥಾನಗಳನ್ನು ತಿಳಿಬೇಕಾಗುತ್ತದೆ.
ಅದೇ ಹೇಳಿದ್ದು ನಾನು. ನೋಡು, ಅರ್ಜುನನಿಗೆ ಕೃಷ್ಣ ಹೇಳಿದ ಗೀತೋಪದೇಶದ ಮಹತ್ವ ಏನು?
ಏನು ಏನು?
ಅರ್ಜುನ ಯಾರಲ್ಲಿ ಹೋರಾಡಬೇಕಾದ ಪ್ರಮೇಯ ಬಂತು? ಅರ್ಜುನ ಯಾಕಾಗಿ ಕುರುಕ್ಷೇತ್ರದಲ್ಲಿ ಹೋರಾಟವನ್ನು ಮಾಡಿದ?
ಅವರವರಲ್ಲಿ. ಹ್ಮ್
ತಮ್ಮದ್ದನ್ನು ತಮಗೆ ಕೊಡದೇ ಇರುವ ದುರ್ಬುದ್ಧಿಯಾದ ಕೌರವನಿಗೆ ಸರಿಯಾದ ಪಾಠ ಕಲಿಸುವಲ್ಲಿ ಅರ್ಜುನನೇನಾದರೂ ಹಿಂದಡಿ ಇಟ್ಟರೆ ಕುರುಕ್ಷೇತ್ರವನ್ನು ಸರಿಯಾಗಿ ನಿಭಾಯಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಹೇಳಿ ಭಗವಂತನಾದ ಶ್ರೀಕೃಷ್ಣ ತನ್ನ ಭಾವನೆಂಟನಾಗಿರುವಂತಹ ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿ ಅವನ ಮನದ ಮಾಲಿನ್ಯವನ್ನು ತೊಳೆದ.
ಹ್ಮ್ ಹ್ಮ್ ಇಟ್ಟರೆ ಹೇಳಿ. ಹ್ಮ್ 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 ಹೌದಪ್ಪ, ಹೇಳಿದಾನೆ ಸ್ಮೃತಿ ನಷ್ಟ.
ಹೌದಾ?
ಹೌದೌದೌದು, ಮೋಹ ನಷ್ಟ, ಸ್ಮೃತಿ ಲಭ್ಯ.
ಹೌದಾ? ಇಲ್ಲಿ ನೀನು ಆಲೋಚನೆ ಮಾಡು.
ಏನು?
ಧರ್ಮರಾಯನಂತಹ ಒಬ್ಬ ಯೋಗಿ ಸಜ್ಜನನಿಗೆ ಅಂಟಿರುವಂತಹ ಕ್ಲೈಬ್ಯವನ್ನು ನಿವಾರಿಸುವುದಕ್ಕೆ ಭಗವಂತನಿಂದಲೇ ಪ್ರೇರೇಪಿತವಾಗಿರುವಂತಹ ಅಶ್ವಮೇಧದಲ್ಲಿ ಯಜ್ಞಾಶ್ವ ಎನ್ನುವುದು ನಮ್ಮ ಊರಿಗೆ ಬಂದಿದೆ.
ಹ್ಮ್ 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 ಅಲ್ಲ, ಕೃಷ್ಣ ಇರುವಾಗಲೂ ಅವರಿಗೆಲ್ಲ ಕೊಳೆ ಅಂಟುತ್ತದೆ ಅಂತ ಆದ್ರೆ ಪಾಪ ಭಾರಿ ಒಳ್ಳೆಯವರು ಅವರೆಲ್ಲ.
ಅಂಟುತ್ತದೆ, ಅಂಟುತ್ತದೆ, ಅಂಟುತ್ತದೆ.
ಎಂಥದಿಲ್ಲ ಮಗ, ಅಲ್ಲಿ ಮೊದಲಿದ್ದಂತಹ ಕೌರವ ಇದ್ದಾನಲ್ಲ, ಅವನ ಆಡಳಿತ ಮಾಡಿ ಅವನಿಗೆ ಗೊತ್ತುಂಟು ನಾನು ಉಳಿಯುವುದಿಲ್ಲ ಅಂತ ಗೊತ್ತುಂಟು.
ಕೃಷ್ಣ ಇರುವಾಗಲೂ ಅಂಟುತ್ತದೆ.
ಅದಕ್ಕೋಸ್ಕರವಾಗಿ ಧರ್ಮರಾಜ ಎಲ್ಲ ಅಧಿಕಾರಕ್ಕೆ ಬರುವಾಗ ಇವನು ದೊಡ್ಡ ಸಾಲ ಮಾಡಿ ದೊಡ್ಡ ಹೊಂಡ ಮಾಡಿ ಇಟ್ಟಿದ್ದಾನೆ. ಅದು ಯಾವಾಗಲೂ ಅಷ್ಟೇ, ರಾಜಕಾರಣವೇ ಹಾಗೆ. ಎರಡನೇ ನಾವು ಬರುವುದಿಲ್ಲ ಅಂತ ಆದ್ರೆ ಮೊದಲು ಅಧಿಕಾರದಲ್ಲಿದ್ದವರು ಒಂದಿಷ್ಟು ಸಾಲ ಮಾಡಿ ಹಾಕುದು, ಎರಡನೇ ಅಧಿಕಾರಕ್ಕೆ ಬಂದವರಿಗೆ ಆ ಹೊಂಡ ಮುಚ್ಚಲಿಕ್ಕೆ ಆಗುತ್ತದೆ.
ಅದು
ನೋಡು ಜ್ವಾಲ ಜ್ವಾಲ ಜ್ವಾಲ, ನೀನು ಮೊದಲು ಹೇಳಿದ ವಾಕ್ಯಕ್ಕೂ ಮತ್ತೆ ಹೇಳಿದ ವಾಕ್ಯಕ್ಕೂ ವಿರೋಧಾಭಾಸ ಇದೆ.
ಆಗ ಏನು ಅಭಿವೃದ್ಧಿ ಮಾಡಲಿಲ್ಲ ಅಂತ ಹೇಳುದು. ಎಂತ ವಿರೋಧ ಅಲ್ಲದಿದ್ರೆ ಯಾಕೆ ಬೇಕು ಅವರಿಗೆ?
ನೋಡು, ಇಲ್ಲಿ ಕೇಳು, ಕೃಷ್ಣ ಇರುವಾಗ ಅವರಿಗೆ ಪಾಪ ಹೇಗೆ ಬರ್ತದೆ ಅಂತ ನಿನಗೆ ಪ್ರಶ್ನೆ ಹುಟ್ಟಿಕೊಳ್ತದೆ.
ಎಂತದಕ್ಕೆ ಬರ್ತದೆ? ಸುಮ್ಮನೆ
ಲಕ್ಷ್ಮಿಯೇ ತನ್ನ ಹೆಂಡತಿಯಾಗಿರುವ ಕೃಷ್ಣ ಇರುವಾಗ ಅವರಿಗೆ ದಾರಿದ್ರ್ಯ ಉಂಟಾ?
ಕೃಷ್ಣ ಅಲ್ಲದಿದ್ರೆ ಮತ್ತೆಂತದಕ್ಕೆ ಯುದ್ಧದ ನೆವನ ಇವರಿಗೆ?
ಉಂಟು.
ಮತ್ತೆ
ಶಂಕಾ ನಿವಾರಣೆಯನ್ನು ಮಾಡುವುದು ಈ ತೆರನಾಗಿರುವಂತಹ ವಿಧಿ ಸ್ಮೃತಿ ಹೇಳಿದ ವಾಕ್ಯ.
ಅದು
ಅಶ್ವಮೇಧ ಎನ್ನುವುದು ತಿಳಿದೋ ತಿಳಿಯದೆಯೋ ಮಾಡಿದಂತಹ ಪಾಪಕರ್ಮವನ್ನು ಹೋಗಲಾಡಿಸುವುದಕ್ಕೆ ಇರಬಹುದಾದದ್ದು ಸ್ಮೃತಿ ಸಮ್ಮತವಾದದ್ದು ಅಶ್ವಮೇಧ.
ಅದು ಅವರದ್ದು ಅಂತಾದ್ರೆ ನಾವು ವಿರೋಧ, ನಾವು ಕಟ್ಟಿದ್ರಲ್ಲಿ ನಮ್ಮ ಕ್ಷತ್ರಿಯತನ ಮೆರೆಸುವುದ್ರಲ್ಲಿ ಅಪರಾಧ ಏನು?
ಕ್ಷತ್ರಿಯತನ ಮೆರೆಯುವುದಿಲ್ವೇ?
ಯಾಕೆ ಅವನು ಹೆಚ್ಚೆಂತದ್ದು?
ಅವ ಬಹಳ ಇದ್ದಾನೆ, ಅವನ ಜೀವನದಲ್ಲಿ ಏನೆಲ್ಲ ಮಾಡಿದ್ದಾನೆ, ಎಷ್ಟೆಲ್ಲ ಮಾಡಿದ್ದಾನೆ.
ಎಂತ ಮಾಡಿದ ಅರ್ಜುನನ?
ಅಯ್ಯೋ, ಶಬ್ದವೇದಿ ಎನ್ನುವಂತಹ ಶರವನ್ನು ಅರ್ಜುನ ಹೇಗೆ ಕಲಿತ?
ಎಂಥದೋ ಅಂದ್ರೆ ನಾಯಿ ಬೊಗಳಿತಂತೆ, ಎಂಥದ್ದು ಆ ಹುಡುಗ ಬೇಡ್ರ ಹುಡುಗ ಎಲ್ಲ ಮಾಡಿದನಂತೆ, ಇವ ಹೊಟ್ಟೆಗಿಚ್ಚು ಆಯ್ತು ಇವನಿಗೆ. ಬರೀ ಹೊಟ್ಟೆಗಿಚ್ಚಿನ ಪಿಂಡಗಳವರೆಲ್ಲ. ಆಮೇಲೆ ಅವ ಕಲ್ತಂತೆ ಇವ.
ಹೌದಾ?
ಹೌದೌದು.
ಹೌದಾ?
ಹಾ ಹಾ
ಬಿಡು, ಅದೇ ಬೇಡ. ಗುರುಗಳನ್ನು ಮೊಸಳೆ ಹಿಡಿಯಿತಂತೆ.
ಹೌದು,
ಮೊಸಳೆಯನ್ನು ಕೊಲ್ಲುವುದಕ್ಕಾಗಿ ಪ್ರಯೋಗ ಮಾಡಿದಂತಹ ಬಾಣ, ಅದರಿಂದಾಗಿ ಅವನಿಗೆ ಸಿಕ್ಕಿದ ಗುರುವಿನ ಉಪದೇಶಾಮೃತದ ವರಾನುಗ್ರಹದ ಶರ ಯಾವುದು ಬಲ್ಲಯ್ಯ?
ಬಾಣ. ಹ್ಮ್ ಹ್ಮ್ ಯಾವುದು?
ಬ್ರಹ್ಮಶಿರವೆನ್ನುವ ಶರ.
ಹೌದೌದು, ಮಗನಿಗೂ ಹೇಳಿಕೊಡ್ಲಿಲ್ಲ, ಅರ್ಧ ಅರ್ಧ ಹೇಳಿಕೊಟ್ರು, ಇವನಿಗೆಲ್ಲ ಹೇಳಿಕೊಟ್ರು. ಎಂತದಕ್ಕೆ?
ನಾನು ಹೇಳಿದ್ದು ಮಗ
ಆ ಗುರುಗಳಿಗೆ ಒಂದು ಸ್ವಾರ್ಥ ಉಂಟು, ಅವರ ಕೆಲಸ ಆಗಬೇಕು, ಅಲ್ಲಿ ದ್ರುಪದನನ್ನು ಕಟ್ಟಿ ಹಾಕಬೇಕು, ಎಲ್ಲ ಅವರ ಸ್ವಾರ್ಥಕ್ಕೆ ಇವನನ್ನು ದೊಡ್ಡದು ಮಾಡ್ತಾ ಬಂದದ್ದು ಮಗ, ಮತ್ತೆಂಥದ್ದು ಅಲ್ಲ.
ಇರ್ಲಿ, ಅದಕ್ಕೆ ಹೇಳಿದ್ದು ನಾನು, ಯಾರ ಸ್ವಾರ್ಥದ್ದೇ ಆಗಲಿ ಅಂಥದ್ದೆಲ್ಲ ಅರ್ಜುನನಲ್ಲಿ ಉಂಟು, ನಮ್ಮಲ್ಲಿ ಇಲ್ಲ ಅಂತ ಹೇಳುದು ನಾನು.
ಹಾ ಹಾ ಹಾ
ಈಗ ನಾವು ಹೋರಾಟವನ್ನು ಮಾಡಬೇಕಾದ ಸಂದರ್ಭ ಅಂತ ನೀನು ಏನನ್ನು ಹೇಳ್ತೀಯೋ ಅದು ಅರ್ಜುನನ ಸಮ್ಮುಖದಲ್ಲಿ.
ಹಾ ಹ್ಮ್ ಯಾವುದು?
ನಿನಗೊಂದು ಕತೆ ಗೊತ್ತಾ? ಒಂದು ಕಾಲದಲ್ಲಿ ಪರಶಿವನೊಡನೆ ಪಾಸಟಿಯಾಗಿ ನಿಂತು ಪಾಶುಪತಾಸ್ತ್ರವನ್ನು ಪಡೆಯುವುದಕ್ಕಾಗಿ they Partha ಹೋರಾಟ ಮಾಡಿದ.
ಹ್ಮ್ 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 ಒಬ್ಬೊಬ್ಬ.
ಈ ಜಗತ್ತಿನಲ್ಲಿ ದೇವರಿಗೆ ಸಮದಂಡಿಯಾಗಿ ನಿಂತು ಹೋರಾಟ ಮಾಡಿದವರು ಯಾರಾದರೂ ಇದ್ದಾರೇನೆ?
ಹಾ ಇಲ್ಲ ಇಲ್ಲ ಇಲ್ಲ.
ಪ್ರಸಂಗದ ಕಡೆಯಲ್ಲಿ ಈಶ್ವರ ದೇವರು ಅರ್ಜುನನನ್ನು ಅಪ್ಪಿ ಹಿಡಿದು, ಭಕ್ತ ಶಿರೋಮಣಿಯೇ, ನಿನಗೆ ನಾನು ಮೆಚ್ಚಿದೆ, ಏನು ಬೇಕು ಮಗ ನಿನಗೆ, ಪ್ರೇಮ ಉಳ್ಳಡೆ ಕೊಡು ಪಾಶುಪತವ ಕೇಳಿದನಂತೆ.
ಹಾ ಹ್ಮ್ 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 ಪಾಶುಪತ. ಹ್ಮ್ ಕೇಳಿದ ಕೇಳಿದ.
ಆಮೇಲೆ ಹೇಳಿದನಂತೆ ಪರಶಿವ, ನೀನು ಯಾರು?
ಏನಂತ? ಹ್ಮ್
ನೀನು ಬರೇ ನರನಲ್ಲ, ನರನಾರಾಯಣರು ಎನ್ನುವಂತಹ ಬದರಿಕಾಶ್ರಮದ ಋಷಿಗಳೇ ಈ ಕಾಲದಲ್ಲಿ ಕೃಷ್ಣಾರ್ಜುನರಾಗಿ ಹುಟ್ಟಿ ಬಂದಿದ್ದೀರಿ, ನಿಮಗೆ ವಿಶಿಷ್ಟತೆ ಇದೆ, ದಿವ್ಯತೆ ಇದೆ ಅಂತ ಹೇಳಿದ್ರಂತೆ.
ನರನಲ್ಲ, ಹ್ಮ್ ಹ್ಮ್ ಹೇಳಿ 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 ಮಗು,
ಹಾ ಹಾ
ಅಮ್ಮ.
ಕತೆ ನಿನ್ನಪ್ಪಯ್ಯ ಹೇಳಿದ್ರು, ಪರಶಿವನ ಕೂಡ ಹೋರಾಟ ಮಾಡಿ ಪಡೆದ.
ಹೌದಮ್ಮ. ಹ್ಮ್ ಹ್ಮ್
ಸರಿ ಯೋಚನೆ ಮಾಡು, ಸಾಮರ್ಥ್ಯದಿಂದ ಅರ್ಜುನ ಪಡೆದದ್ದ.
ಮತ್ತೆ
ಎಲ್ಲಿಂದ?
ಇವ ತಪಸ್ಸು ಮಾಡುತ್ತಾ ಇದ್ದದ್ದೇ ಪರಶಿವನೇ ನನಗೊಂದು ಪಾಶುಪತಾದಿ ಅಸ್ತ್ರಗಳನ್ನು ಕೊಡು ಅಂತ ಹೇಳಿಕೊಂಡು ತಪಸ್ಸಿಗೆ ಕುಳಿತ. ಆ ಹೊತ್ತಿಗೆ ಅದು ಉರಿ ಹತ್ತುವುದಕ್ಕೆ ಪ್ರಾರಂಭವಾಯಿತು. ಋಷಿಗಳೆಲ್ಲರೂ ಕೈಲಾಸಕ್ಕೆ ಹೋಗಿ ದೂರು ಕೊಟ್ಟರು. ಆಗ ಪರಶಿವನು ನಾನು ಬೇಕಾದ ಹಾಗೆ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ. ಆಗ ಪಾರ್ವತಿ ದೇವಿ ಕೇಳಿದ್ಲಂತೆ, ಓ ಯಾರಲ್ಲಿ ಇದ್ದಂತಹ ಹುಡುಗ? ಅವನು ನಮ್ಮ ಅರ್ಜುನ. ಏನವನ ವಿಶೇಷತೆ? ಅವನು ಇದು ತನಕ ಯುದ್ಧದಲ್ಲಿ ಯಾರಿಗೂ ಬೆನ್ನು ತೋರಿಸಿದ್ದಿಲ್ಲ. ಹೌದಾ, ಹಾಗಾದ್ರೆ ನನಗವನ ಬೆನ್ನು ನೋಡಬೇಕು ಅಂತ ಪಾರ್ವತಿ ದೇವಿ ಹೇಳಿದ್ಲಂತೆ. ಸ್ವಲ್ಪ ನನ್ನ ಹಾಗಿನ ಹೆಣ್ಣವಳು, ಸ್ವಲ್ಪ
ಕತೆ ಹೇಳುವಾಗ ಸುಮ್ಮನೆ ಸುಮ್ಮನೆ ಯಾರ್ಯಾರಿಗೆಲ್ಲ ನಿನ್ನನ್ನು ಹೋಲಿಸಬೇಡ.
ಹಾಗೆ ಹೇಳಿದಲ್ಲ, ಸ್ವಲ್ಪ ಜಿಜ್ಞಾಸೆ ಉಳ್ಳ ಹೆಣ್ಣು ಮಗಳು ಅಂತ ಹೇಳಿದೆ ನಾನು. ಆಮೇಲೆ ಹಾಗಾದ್ರೆ ಅವನನ್ನು ಪರೀಕ್ಷಿಸೋಣ ಅಂತ ಹೇಳಿಕೊಂಡು ಪರೀಕ್ಷೆ ಮಾಡಲಿಕ್ಕೆ ಬಂದದ್ದು. ಕಿರಾತ ಕಿರಾತಿನಿ ರೂಪದಲ್ಲಿ ಬಂದರು. ಯುದ್ಧ ಆಯಿತು. ಒಂದಾದರೂ ಪರಶಿವನು ಬಾಣ ಬಿಟ್ಟಿದ್ದಾನ? ಅರ್ಜುನ ಬಿಡ್ತಾ ಹೋದ ಹೊರತು ಪ್ರತಿಯಾಗಿ ಪರಶಿವನು ಬಾಣ ಬಿಡಲಿಲ್ಲ. ಆಯಿತು, ಕಡೆಗಾಗುವಾಗ ಒಂದು ಗುದ್ದಿದ ಶಿವನು, ಇವನು ನೊರೆ ರಕ್ತ ಕಾರಿ ಬಿದ್ದಿದ್ದಾನೆ. ಅದು ಹೇಳುದಿಲ್ಲ ನಿನ್ನಪ್ಪಯ್ಯ. ಆಗ ಹೇಳಿದಂತೆ ಪಾರ್ವತಿ, ಅಯ್ಯೋ ನಮ್ಮ ಹುಡುಗ, ನಾವು ಅವನನ್ನು ಅನುಗ್ರಹಿಸಲಿಕ್ಕೆ ಬಂದದ್ದು, ನೀವೆಂತ ಕೊಂದು ತಿನ್ನುತ್ತೀರ ಅವನನ್ನು, ತಿನ್ನಿ ಅವನನ್ನಂತ ಜೋರು ಮಾಡಿದ್ಲು. ಆಗ ಎದ್ದಂತಹ ಅರ್ಜುನ ಮರಳಲಿಂಗ ಮಾಡಿಕೊಂಡು ಹೂ ಹಾಕಿ ಪೂಜೆ ಮಾಡಿದ. ಇಲ್ಲಿ ಲಿಂಗಕ್ಕೆ ಹೂ ಹಾಕಿದ್ರೆ ಅಲ್ಲಿ ಕಿರಾತನ ಕಾಲಬುಡದಲ್ಲಿ ಉಂಟು. ಪುನರಾವರ್ತನೆ ಆಯಿತು. ಕಡೆಗೆ ನೋಡಿದ್ರೆ ಓ ಕಿರಾತನಾಗಿ ಬಂದದ್ದೇ ದೇವ ಅಂತ ಗೊತ್ತಾಗಿ ನಮಸ್ಕಾರ ಮಾಡಿ, ಅಯ್ಯೋ ನಾನು ನಿಮ್ಮ ಭಕ್ತ, ನಾನಿನ್ನ ದಾಸನಯ್ಯ ಅಂತ ಕೈ ಮುಗಿದು ಪೂಜೆ ಮಾಡಿ ಮತ್ತೆ ಎಲ್ಲ ಪಡ್ಕೊಂಡದ್ದು ಹೊರತು ಸಾಹಸದಿಂದ ಪಡ್ಕೊಂಡದ್ದಲ್ವೇ ಅಲ್ಲ.
ಪ್ರಸಂಗ ಪ್ರತಿ ನಿನ್ನ ಅಪ್ಪ ಬರ್ದದ್ದು
ಅಜ್ಜ ಬರ್ತದೆ ಎಂತದಕ್ಕೆ ಎಂತದು
ಅಲ್ಲ, ಎಲ್ಲ ತಿದ್ದಿ ನಿನಗೆ ಬೇಕಾದ ಹಾಗೆಲ್ಲ ಹೇಳ್ತೀಯಲ್ಲ.
ತಿದ್ದಿದಂಥದ್ದು ಸರಿ ಉಂಟಾ ಇಲ್ವಾ ಅದು?
ಕಿರಾತಾರ್ಜುನ ಪ್ರಸಂಗ ಏನು ಪ್ರಸಂಗ ಅದು, ಅದನ್ನು ಪೂರ್ತಿ ಅಡಿಮೇಲೆ ಮಾಡ್ತೀಯಲ್ಲ ನೀನು.
ಮತ್ತೆ ಎಂತದ್ದು ಪ್ರಸಂಗ? ಎಂತದಿಲ್ಲ, ಅದರಲ್ಲಿದ್ದ ಒಂದೇ ಒಂದು ಹೆಣ್ಣು ವೇಷ ಪಾರ್ವತಿ
ಪಶುಪತಿಯ ಪದ ಹತಿಗೆ ಬಾಯೊಳಗೆ ಬಿಸಿರಕುತವ ಕಾರಿ, ಮತ್ತೆ ನರನು ಸತ್ವದಿಂ ಎದ್ದು ಶಂಕರರ ಭಜಿಸಿ ಪಡಪಡಲವ ಕಿರಾತ ನಿಲ್ಲು ಯುದ್ಧಕ್ಕೆ ಅಂತ ಕರೆದಿದ್ದಾನೆ.
ಕಾರಿ ಎದ್ದು ಆ ಆ ಕರೆದಿದ್ದಾನೆ.
ನೀನು ಅದನ್ನು ಹೇಳುದಿಲ್ಲ, ನೀನು ಸುಮ್ಮ ಸುಮ್ಮನೆ ಹೇಳುದು.
ಆ
ಅಮ್ಮ, ನೀವಿಬ್ಬರು ಹೇಳಿದ್ರಲ್ಲಿ ಪ್ರಸಂಗದಲ್ಲಿದ್ದ ಸತ್ಯ ಯಾವುದು ಅಂತ ನನಗೆ ಗೊತ್ತಾಗ್ಲಿಲ್ಲ.
ಹಾಗಲ್ಲ ಮಗ, ಅದರಲ್ಲಿ ಕೈ ಮುಗಿದದ್ದು ಸುಳ್ಳು, ನನಗೆ ಬೇಕಾದದ್ದು ಅದು.
ಹಾ ಹಾ
ಪರಶಿವನು ಅರ್ಜುನನ ಸಾಹಸಕ್ಕೆ ಮೆಚ್ಚಿಕೊಟ್ಟದ್ದ, ಭಕ್ತಿಗೆ ಮೆಚ್ಚಿಕೊಟ್ಟದ್ದ, ನಮಗೆ ಅಷ್ಟೇ ಬೇಕಾಗುದು.
ಸಾಹಸವನ್ನು ಅವ ಪರೀಕ್ಷಿಸಿ ಕೊಡಬಹುದೋ ಕೊಡಬಾರ್ದೋ ಎನ್ನುವುದನ್ನು ನಿರ್ಧರಿಸಿ ಕೊಡಬಹುದಾದವನಿಗೆ ಪಶುಪತಾಸ್ತ್ರ ಪಶುಪತಿ ಎನ್ನುವ ಪಾಶುಪತವನ್ನು ಕೊಟ್ಟಿದ್ದಾನೆ.
ಹಿಡಿಲಿಕ್ಕಾಗುತ್ತದ ಇಲ್ವಾ?
ಬಿಡು, ಒಂದು ಪ್ರಸಂಗವನ್ನು ಕಟ್ಟಿಕೊಂಡು ನಮಗೇನಾಗಬೇಕಾಗಿದೆ?
ಆಯ್ತಪ್ಪ, ಕೊಟ್ಟ. ಹೋಗಲಿ.
ಗಜನೋಹಿ ಗೊತ್ತೇನೆ ನಿನಗೆ?
ಹಾ ಹಾ ಹಾ, ಗಜಗೌರಿ ವ್ರತ. ಹೌದೌದು.
ಅಮ್ಮನಿಗೆ ಬೇಕಾಗಿ ಆ ಪಾರ್ಥ ದೇವಲೋಕದಿಂದ ಐರಾವತವನ್ನು ಇಳಿಸಿ, ಆ ಐರಾವತ
ಹಾ ಹಾ,
ಅಮ್ಮ, ನಾನು ಮಧ್ಯೆ ಬರ್ತೇನೆ, ಇದು ರಗಳೆ ಬೇಡ.
ಸುಮ್ಮನೆ ಹೇಳುದಲ್ಲ ಮಗ, ಸ್ವಲ್ಪ ಈಗ
ನಾ ಹಾಂ
ನಿನ್ನನ್ನು ಯಾಕೆ ಮಧ್ಯದಲ್ಲಿ ನಿಲ್ಲಿಸಿದ್ದು ಗೊತ್ತಾಯ್ತಾ?
ಇಲ್ಲಪ್ಪ, ಗೊತ್ತಾಗ್ಲಿಲ್ಲ.
ಆನೆಯ ಸುದ್ದಿ ಮಾತಾಡುವಾಗ ಅವಳು ಬದಿಗೆ ಹೋದಷ್ಟೇ.
ಯಾಕಂದ್ರೆ ಈ ಸಲಗದ ದಂತ ಮುರಿದಿದೆ, ಅದರಿಂದ ಅದರ ಹತ್ರ ಬರ್ಲಿಕ್ಕೆ ಆಗುದಿಲ್ಲ ಇದಕ್ಕೆ ಮದಗಜಕ್ಕೆ. ಅದಲ್ಲ ಮಗು, ಈಗ ಯೋಚನೆ ಮಾಡು. ಅರ್ಜುನ ತನ್ನ ತಾಯಿಗೋಸ್ಕರವಾಗಿ ಐರಾವತವನ್ನು ಇಳಿಸಿದ, ಪತ್ರ ಬರೆದಂತೆ. ಹೌದಾ, ನನ್ನ ತಾಯಿ ವ್ರತ ಮಾಡ್ತಾಳೆ, ಬೇಕಾದ ಹಾಗೆ ನೀವು ಆನೆ ಕುದುರೆಗಳನ್ನೆಲ್ಲ ಕಳಿಸಿಕೊಡಬೇಕು ವ್ರತ ಮಾಡೋದಕ್ಕಂತ ಹೇಳಿದ. ದೇವಲೋಕಕ್ಕೆ ಬಾಣ ಹೊಡೆದ. ದೇವಲೋಕ ನೋಡಿದ್ದಾನ ಅರ್ಜುನ? ನೋಡದೆ ಬಾಣ ಹೊಡೆಯುವುದು ಹೇಗೆ? ಒಂದು ಗುರಿ ಬೇಡುವ, ಲಕ್ಷ್ಯಭೇದನ ಮಾಡೋದಕ್ಕೊಂದು ಗುರಿ ಬೇಡುವ ಬೇಡ.
ಬೇಕು.
ಅವರ ಹೇಳಿದಾಗೆ ಶಬ್ದವೇದಿ ವಿದ್ಯೆ ಅಂತಂದುಂಟು. ಶಬ್ದ ಕೇಳಿದಲ್ಲಿಗಾದ್ರೂ ಹೊಡಿಲಿಕ್ಕಾಗುತ್ತದೆ.
ಹೌದು.
ಏನು ದೇವಲೋಕದ ಅಷ್ಟು ಶಬ್ದ ಮಾಡಿದ್ದಾರಾ? ಇಲ್ಲ. ಆಯ್ತಪ್ಪ, ಎಲ್ಲೋ ದೇವರೇ ಪ್ರಸಾದ ಅಂತ ಬಿಸಾಡಿದ್ರೆ ಅದು ದೇವರು ಸ್ವೀಕರಿಸಿದ್ರು ಅಂತ ಇಟ್ಟುಕೊಳ್ಳುವ. ದೇವೇಂದ್ರ ನೋಡಿದ, ಬೇಕಾದ ಹಾಗೆ ಕಳಿಸಿಕೊಡಬೇಕು. ದೇವೇಂದ್ರ ಏನು ಹೇಳಿದ?
ಏನು ಹೇಳಿದ?
ಮೇಲಿಂದ ಸುವಸ್ತುಗಳನ್ನು ಕೆಳತರಿಸಬೇಕು ಅಂತಾದ್ರೆ ಮೇಲಿಂದ ಕೆಳಗೊಂದು ಸೇತುವೆಯನ್ನು ಮಾಡಿಕೊಡಬೇಕು. ಬೇಕ ಮಗ? ಐರಾವತ, ಉಚ್ಚೈಶ್ರವಸು, ಕಾಮಧೇನು, ಕಲ್ಪವೃಕ್ಷ ಇದೆಲ್ಲವೂ ಆಕಾಶಗಮನ ಶಕ್ತಿ ಹೊಂದಿಕೊಂಡಿದೆ. ರಾಕ್ಷಸರ ದಾಳಿ ಆದಾಗ ಅದು ಮಾಯವಾಗಿ ಹೋಗುತ್ತದೆ.
ಹೌದಂತೆ.
ಅಂತ ದಿವ್ಯ ವಸ್ತುಗಳಿಗೆ ಇಳಿದುಕೊಂಡು ಬರುವುದಕ್ಕೆ ಸೇತುವೆ ಬೇಕಾ?
ಬೇಕಾ?
ಎಂಥದ್ದು ಅಲ್ಲ ಮಗ. ಈ ದೇವೇಂದ್ರ ಯಾರು ಹೇಳು?
ಯಾರು?
ಪರ್ಯಾಯವಾಗಿ ಅರ್ಜುನನಿಗೆ ಅಪ್ಪ.
ಹಾ ಹಾ, ತಪಸ್ಸಾಚರಿಸಿದ್ದು ಕುಂತಿದೇವಿ.
ಕುಂತಿಗೆ ನೇರ ಗಂಡ ಇಲ್ಲಿ ಪಾಂಡು, ಆ ಪರ್ಯಾಯದಲ್ಲಿ ಅಪ್ಪ.
ಹೌದು. ಹೌದು.
ಹಾಗಾದ್ರೆ ತನ್ನ ಮಗನನ್ನು ತಾನು ಪ್ರಪಂಚದಲ್ಲಿ ಉದ್ಘೋಷಿಸಬೇಕು ಅಂತ ಪರ್ಯಾಯ ಅಪ್ಪ ಆ ಮಗನನ್ನು ಅಷ್ಟು ಕಾಣಿಸಿಕೊಟ್ಟ. ಇಲ್ಲಿ ಈ ಮಗ ಇಷ್ಟು ಸಾಹಸ ಮಾಡ್ತೇನಂತ ಮುಂದಾಗಿದ್ದಾನೆ. ನಿನ್ನ ಹುಟ್ಟಿಗೆ ನೇರ ಕಾರಣ ಈ ಅಪ್ಪ. ಬೇಡ ಮಗನೇ ಬೇಡ ಅಂತ ಹೇಳ್ಕೊಂಡು ತಣ್ಣೀರೇರಿತಾರೆ.
ಯಾಕೆ ಗೊತ್ತಾ? ಯಾಕೆ ಗೊತ್ತಾ?
ಎಂತ?
ಅಲ್ಲಿ ಅರ್ಜುನನಿಗೆ ಪರ್ಯಾಯವಾಗಿ ದೇವೇಂದ್ರ ಅಪ್ಪ.
ಹೌದು.
ನಾನಿವನಿಗೆ ಸ್ವಂತ ಅಪ್ಪ ನೋಡು, ನನಗೆ ಮಗ ಬೇಕು.
ಹೌದು ಬೇಕು, ಆದ್ರೆ ಪ್ರೋತ್ಸಾಹಿಸಬೇಕಾ ಬೇಡವಾ?
ಇನ್ನೂ ಒಂದು ಕೇಳು.
ಎಂತದ್ದು?
ಪಾರ್ಥ ಏನು ಅಂತ ಬರೆದ?
ಪಾರ್ಥ ಏನು ಬರೆದ?
ತೀರ್ಥರೂಪ ಸಮಾನರಾಗಿರುವಂತಹ ದೇವೇಂದ್ರ ಮಹಾನುಭಾವರಿಗೆ ಮಗನಾದಂತಹ ಅರ್ಜುನನ ಒಕ್ಕಣೆ, ತಾಯಿಯಾದಂತಹ ಕುಂತಿದೇವಿ ಇಷ್ಟಾರ್ಥವನ್ನು ಈಡೇರಿಸುವ ಉದ್ದೇಶದಲ್ಲಿ ಬೇಕಾದಂತಹ ಸುವಸ್ತುಗಳನ್ನು ನೀವು ಕೊಟ್ಟು ಕಳುಹಿಸಬೇಕು.
ಕಳಿಸಬೇಕು.
ಆನೆರಂಬೆಯೇ ಮೊದಲಾದಂತಹ ಸೇನಾ ಸಮೇತನಾಗಿ ಬರಬೇಕು. ಒಂದು ವೇಳೆ ನನ್ನ ಕೇಳಿಕೆಯನ್ನು ಮನ್ನಿಸಿ ನೀವು ಕಳುಹಿದಿರಿ ಅಂತಾದ್ರೆ 4 ದಿವಸದ ಒಳಗಾಗಿ ಮರಳಿ ಕಳುಹಿಸ್ತೇನೆ.
ವೇಳೆ ಆದರೆ
ಎಲ್ಲಿಯಾದರೂ ಅಸಡ್ಡೆಯನ್ನು ತೋರಿಸಿ ಕಳುಹಿಸದೆ ಉಳಿದಿರಿ ಅಂತಾದ್ರೆ ದೇವಲೋಕ ದೇವಲೋಕ ಸುಟ್ಟೇನು. ಇದು ವಾಕ್ಯದಲ್ಲಿರುವಂತಹ ಪ್ರಮಾಣ. ಅರ್ಥ ಆಯ್ತಾ?
ಗೊತ್ತು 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 ಗೊತ್ತು.
ವಜ್ರ ಕಂಬಕ್ಕೆ ಕೀಲಿಸಿದಾಗ ನಾರದರು ಹೇಳಿದ್ರಂತೆ, ಕಂಬಕ್ಕೆ ಬಿದ್ದದ್ರಿಂದ ಆಯ್ತು ದೇವೇಂದ್ರ, ಎಲ್ಲಿಯಾದರೂ ನಿನಗೆ ಬೀಳ್ತಿದ್ರೆ ಅಂತ ಹೇಳಿದ್ರಂತೆ ದೇವೇಂದ್ರ.
ಹಾ ಎಲ್ಲ ಹೆದರುವ ಸಂತಾನದವರವರು.
ಆ ದೇವೇಂದ್ರ ಹೇಳಿದ.
ಹಾ
ಅಲ್ಲಿಂದ ಮಾತಲಿಯನ್ನು ಕೊಟ್ಟು ಕಳುಹಿಸಿ ಪತ್ರದಲ್ಲಿ ಬರೆದು, ಕಳುಹಿಸುವುದಕ್ಕೆ ಏನೂ ತೊಂದರೆ ಇಲ್ಲ, ನೀನೊಂದು ಮಾರ್ಗಣದಿಂದ ಮಾರ್ಗ ಮಾಡುವುದಿದ್ರೆ ಸಂಪತ್ತು ಬರ್ತದೆ.
ಕೊಟ್ಟು ಅದೇ ಮಾಡಿದ.
ಯಾಕೆ ಮಾಡಿದ?
ಯಾಕೆ?
ಆನೆ ಇಳಿಯುವುದಕ್ಕಾಗಿ ಬೇಕು ಅಂತ ಅದರ ಅರ್ಥ ಅಲ್ಲ.
ಅದು ಆನೆ ಕಾಲಿಟ್ಟ ಕೂಡಲೇ ಲಟ ಲಟ ಹೇಳಿದೆ ಅಂತೆ ಅದು ಕರ್ಮ.
ಇವನದ್ದಾದಂತಹ ಪಂತಪ ಏನು, ಪೌರುಷ ಏನು, ಕಲಿತದ್ದೇನು. ಈಗ ನಾವು ಒಬ್ಬನನ್ನು ಕೆಲಸಕ್ಕೆ ತಗೊಳ್ತೇವೆ, ಅವ ಏನು ಕಲಿತಿದ್ದಾನೆ, ಎಷ್ಟು ಕಲಿತಿದ್ದಾನೆ ಅಂತ ನಾವು ಅವನನ್ನು ವಿಮರ್ಶೆ ಮಾಡ್ತೇವೆ.
ತಗೊಳ್ತೇವೆ.
ಅವ ಕಲಿತದ್ದೆಲ್ಲ ನಮ್ಮ ಕೆಲಸಕ್ಕೆ ಬೇಕು ಅಂತಲ್ಲ, ಅವನದ್ದಾದಂತಹ ವಿಧಿ ಎಷ್ಟು ಅಂತ ಪರೀಕ್ಷಿಸುವುದಕ್ಕೆ, ತಾನು ಕೇಳಿದ್ದನ್ನು ಹೊಂದುವುದಕ್ಕೆ ಪಾರ್ಥನಲ್ಲಿರಬಹುದಾದಂತಹ ಸತ್ವ ಸತ್ವಗಳೆಷ್ಟು ಎನ್ನುವುದನ್ನು ಪರೀಕ್ಷಿಸುವುದಕ್ಕಾಗಿ ಇಂದ್ರಾದಿ ಸುಮರಸರು.
ಪೂರ್ವಭಾವಿ ಪರೀಕ್ಷೆ. ಅಲ್ಲ ಅಲ್ಲ,
ಇನ್ನೊಂದು ಪ್ರಸಂಗ ಸಣ್ಣದು ನೆನಪು ಮಾಡಿಬಿಡ್ತೇನೆ ಆನುಷಂಗಿಕವಾಗಿ.
ಎಂತದ್ದು?
ಇದಕ್ಕೆ ಬೇಕಾದಂತಹ ಒಂದು ಉಪಮಾಲಂಕಾರದ ಪ್ರಸಂಗ, ಖಾಂಡವನ ದಹನ.
ಎಂತದ್ದು? ಹಾ, ಅದೊಂದಾಗಿದೆ, ಹೌದು, ಆಗಿದೆ ಆಗಿದೆ ಆಗಿದೆ.
ನೆನಪುಂಟಲ್ಲ? ಅಲ್ಲಿ ಅಪ್ಪ ಮಗ ಎನ್ನುವ ಸಂಬಂಧ ಇರಲಿಲ್ಲ.
ಇರಲಿಲ್ಲ.
ಅರ್ಜುನ ಕೈಗೊಂಡಿರುವಂತಹ ಯಾವ ಕೆಲಸ ಉಂಟು ಅದಕ್ಕೆ ವಿಘ್ನಕಾರಿಯಾಗಿಯೇ ದೇವೇಂದ್ರ ಎಂಥ ಮಳೆ ಸುರಿಸಿದ ಅಂತ ನಿನಗೂ ಗೊತ್ತಿದೆ.
ಹೌದಪ್ಪ.
ಅಲ್ಲಿ ಅಪ್ಪನನ್ನೇ ಎದುರು ಹಾಕಿಕೊಂಡು ಮಗ ಬೆರೆದಿರುವಂತಹ ಪ್ರಸಂಗ. ಅಂತ ಪಾರ್ಥನ ಜೊತೆಯಲ್ಲಿ ಯುದ್ಧ ಮಾಡುವುದಕ್ಕೆ ಹೊರಟ್ರೆ ಕೊರಳಭಾರವನ್ನು ತೆರೆಯದೆ ಹೊರಗೆ ತಲೆ ಕೊಟ್ಟ ಹಾಗಾದೀತು.
ಯುದ್ಧ ಮಾಡದಿದ್ರೆ ಏನಾಗುತ್ತದೆ ಗೊತ್ತಾ?